Hi friends, welcome back to serial Sante. ಸೋಮವಾರದ ಸಂಪೂರ್ಣ ಸಂಚಿಕೆ ಆಸೆ. ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಟಿ ವಿಗೂ ಮುಂಚೆನೇ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಮೀನಾ ಎಲ್ಲ ಕೆಲಸನೂ ತಾನೇ ಮಾಡ್ತಾ ಇರ್ತಾಳೆ. ಅದನ್ನು ನೋಡಿದ ಶಾಂತಿ ತುಂಬಾ ಅವಮಾನ ಮಾಡೋದಕ್ಕೂ ಇದು ಮಾಡ್ತಾಳೆ. ಹಾಗೆ ಅರ್ಚಕರು ಬಂದು, ನೀನು ಇಲ್ಲಿ ದೀಪ ಎಲ್ಲ ರೆಡಿ ಮಾಡ್ತಾ ಇರಮ್ಮ, ನಾನು ಅಷ್ಟರೊಳಗೆ ತಂಬಿಟ್ಟು ತೊಗೊಬರ್ತೀನಿ ಅಂತ ಹೇಳಿ ಹೋಗಿರ್ತಾರೆ. ಶಾಂತಿನೂ ಬೇರೆಯವ್ರ ಹತ್ರ ಮಾತಾಡ್ತಾ ಇರೋದು ಬಿಟ್ಟು, ನೀವು ಹೋಗಿ ಕಾಫಿ ಕುಡಿ ಅಂತ ಹೇಳ್ಬಿಟ್ಟು ಬಂದು, ಏನೇ ಮಾಡ್ತಾ ಇದೆಯಾ ಅಂತ ಬಂದು ಕೇಳ್ತಾಳೆ. ಆಗ ದೀಪ ಹಚ್ತಾ ಇದ್ದೀನಿ ಅತ್ತೆ ಅಂತ ಹೇಳಿದಾಗ, ನೀನು ನಮ್ಮ ಮನೇಲಿ ಇರೋದೇ ಅಪಶಕುನ, ದೀಪ ಬೇರೆ ಹಚ್ತಾ ಇದೆಯಾ ಅಂತ ಹೇಳಿ ಅವಮಾನ ಮಾಡಿ ಅಲ್ಲಿಂದ ಕಳಿಸ್ಬಿಡ್ತಾಳೆ. ಆಗ ನಾನೇ ನನ್ನ ಕೈಯಿಂದನೇ ಎಲ್ಲ ಹೂವು ಎಲ್ಲ ಕಟ್ಟಿಸ್ಕೊಂಡು ದೀಪ ಹಚ್ಚಿಸ್ಕೊತಾ ಇದ್ರು, ನೀನೇ ಮುಂದೆ ನಿಂತ್ಕೊ ಅಂತ ಹೇಳ್ತಾಯಿದ್ರು ಅತ್ತೆ ಅಂದಿದ್ದಕ್ಕೆ, ನೀನೇನು ಅದೃಷ್ಟ ಲಕ್ಷ್ಮಿ ಅಲ್ಲ, ನೀನು ಮಾಡಿರೋ ಅಷ್ಟು ಮದುವೆಗಳು ಎಕ್ಕುಟ್ಟೋಗಿರ್ತವೆ, ನನ್ನ ಮಗನ ಮರಿಯ ನನ್ನ ಮಗನ ಬಾಳನ್ನ ಹಾಳು ಮಾಡೋದಕ್ಕೆ ಅಂತ ಬಂದಿದ್ಯಾ, ನೀನು ಯಾವಾಗ ನನ್ನ ಮನೆ ಕಾಲಿಟ್ಟು ಅವಾಗೆ ನನ್ನ ಮನೆ ಹಾಳಾಗೋಯ್ತು ಅಂತ ಹೇಳಿ ಚುಚ್ಚಿ ಚುಚ್ಚಿ ಅವಮಾನ ಮಾಡ್ತಾನೆ ಇರ್ತಾಳೆ. ಅಲ್ಲಿಂದ ಹತ್ಕೊಂಡು ಮೀನಾ ಹೊರಟೋಗ್ತಾಳೆ. ಆಗ ಅರ್ಚಕರು ಬಂದು ಕೇಳ್ತಾರೆ, ಏನಾಯ್ತಮ್ಮ, ಯಾಕೆ ನೀನು ಹಚ್ಚಿಲ್ವಾ ಅಂತ. ಇಲ್ಲ ಅರ್ಚಕರೇ, ನಮ್ಮ ಅತ್ತೆ ಹಚ್ತಾರೆ, ನಂಗೆ ಬೇರೆ ಕೆಲಸ ಇದೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಹಾಗೆ ಎಷ್ಟು ಪ್ರಯತ್ನ ಪಟ್ಟರು ನೀಟಾಗಿ ದೀಪನೇ ಹಚ್ತಾ ಇರೋದಿಲ್ಲ. ಅದಕ್ಕೆ ಅರ್ಚಕರು ಹೇಳ್ತಾರೆ, ಇದು ಮೀನಾ ಇದ್ದಿದ್ರೆ ಎಲ್ಲ ಕೆಲಸ ಒಂದು ಕಡ್ಡಿಯಲ್ಲಿ ಹತ್ತು ದೀಪ ಹಚ್ತಾ ಇದ್ಲು ಅಂತ ಹೇಳ್ತಾರೆ. ನಮ್ಮ ಕೆಲಸ ನಾವು ಮಾಡ್ತೀರಿ, ನಿಮ್ಮ ಕೆಲಸ ನೀವು ಮಾಡಿ, ದುಡ್ಡು ಕೊಟ್ಟೆಲ್ಲ ಮಾ ನಿಮ್ಮ ಹತ್ರ ಹೇಳೋಕೆ ಹೇಳಿರ್ತಾಳೆ ಅಂತ ಹೇಳಿ ಅರ್ಚಕರಿಗೂ ಅವಮಾನ ಮಾಡ್ತಾಳೆ. ಹಾಗೆಯೇ ಅಲ್ಲಿಂದ ಹೊರಟಿದ್ದ ಮೀನಾ ಬಂದು ಮಾವನ ಕೈಗೆ ಸಿಗ್ತಾರೆ. ಮಾಗ ಮಾವ ಬಂದು ಕಣ್ಣು ನೋಡಿ, ಏನಾಯ್ತಮ್ಮ, ಯಾಕೆ ಕಣ್ಣಲ್ಲಿ ನೀರು ಅಂದರೆ, ಕ ಯಾವುದೋ ಗಾಳಿಗೆ ಇಲ್ಲ ಧೂಪ ಬಂತು ಅಂತ ಒಂದೊಂದು ಹೇಳ್ತಾ ಇರ್ತಾಳೆ. ನಿಮ್ಮಮ್ಮ ಎಲ್ಲಿ ಅಂತ ಕೇಳಿದ್ರೆ, ಆಚೆ ಇದ್ದಾರೆ ಮಾವ. ಸರಿ ಆಯ್ತು, ನಾನು ಕರ್ಕೊಬರ್ತೀನಿ, ನಂಗೆ ಬೇರೆ ಕೆಲಸ ಇದೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ ಮೀನಾ. ಹಾಗೆ ಲಕ್ಕಿನೂ ಮಾವ ಇಬ್ಬರೂ ಮಾತಾಡ್ತಾ ಇರ್ತಾರೆ, ಸುಸೂತ್ರವಾಗಿ ಮದುವೆಗೆ ಒಂದು ಮುಗಿದ್ರೆ ಸಾಕಾಗಿದೆ ನಮಗೆ ಅಂತ. ರವಿ ಬಂದು ಮಾತಾಡ್ತಾ ಇರ್ತಾನೆ. ರವಿ ಬಂದು ಕನಕ ಹತ್ರ ಮಾತಾಡ್ತಾ ಇರ್ತಾರೆ. ಆಗ ಬಂದು, ನೀವು ಹೂವು ಕಟ್ಟೋದ್ರಲ್ಲಿ ಫಾಸ್ಟ್ ಇದ್ದೀರಲ್ವಾ ಅಂದರೆ, ಹಾಂ ನೀವು ಕಲ್ತ್ಕೋತೀರಾ, ನಿಮ್ಮ ಹೆಂಡ್ತಿಗೆ ಬೇಕಾಗುತ್ತೆ ಅಂತ ಹೇಳ್ತಾಳೆ. ಕ ಕನಕಾಗೆ ರೇಗಿಸ್ತಾ ಇರ್ತಾನೆ. ಹಾಗೆ ನೀವು ಇದ್ದೀರಲ್ಲ ಅಂದಾಗ ಅವರಮ್ಮ ಸ್ವಲ್ಪ ಶಾಕ್ ಆಗ್ತಾರೆ. ಹಾಗಾದರೆ ಹೇಗಪ್ಪ ಅಂದರೆ, ನನ್ನ ಹೆಂಡ್ತಿನ ಕರ್ಕೊಂಬಂದು ನಿಮ್ಮ ಹತ್ರ ಬಿಟ್ಬಿಡ್ತೀನಮ್ಮ, ನೀವು ಹೇಗಿದ್ರು ಅಷ್ಟು ಫಾಸ್ಟಾಗಿ ಹೂವು ಕಟ್ತೀರಲ್ಲ, ನೀವು ಕಲಿಸ್ತೀರಾ ಅಂತಾರೆ. ಓ ಹಾಗ ಅಂದ್ಬಿಟ್ಟು ಸುಮ್ಮನಾಗ್ತಾರೆ. ಹಾಗೆ ನನ್ನ ಮಗಳು ನಿಮ್ಮ ಮನೆಯಲ್ಲೇ ಮಾಸ್ಟ್ರ್ ಇದ್ದಾರಲ್ವ ಅಂದರೆ ಯಾರು ಅಂತ ಕೇಳಿದಾಗ, ನಮ್ಮ ಅಕ್ಕ ಹೂವು ಕಟ್ತಾರೆ ಎಲ್ಲ. ಹೂನಪ್ಪ, ನನ್ನ ಮಗಳು ತುಂಬ ಜಾಣೆ, ಒಂದು ಸತಿ ನೋಡಿದ ಕೆಲಸ ಎಲ್ಲದನ್ನೂ ಮಾಡ್ತಾರೆ. ಯಾಕೆ ಅಂದರೆ ನಾವು ಆ ಕಬ್ಬಿನ ಜ್ಯೂಸ್ ಅಂಗಡಿ ಕೂಡ ನೋಡ್ಕೊಂಡೋಳು, ಈ ಹೂವು ಅಂಗಡಿ ಕೂಡ ನೋಡ್ಕೊಂಡೋಳು ನನ್ನ ಮಗಳು ಅಂತ ಹೇಳ್ತಾರೆ. ಅದು ಹೇಗೆ ಸ್ಟಾರ್ಟ್ ಮಾಡ್ತಾರೆ ಅನ್ನೋದು ನನಗೂ ತಿಳ್ಕೊಳೋದಿದೆ ಅಂದರೆ, ಬಾ ಕನಕ ಕರ್ಕೊಂಡು ಹೋಗ್ತಾಳೆ, ಬಾ ನಾನು ತೋರಿಸ್ತೀನಿ ಅಂತ. ಆಗ ಇಬ್ಬರು ಸಲಿಗೆಯಿಂದ ಇದ್ದಿದ್ದು ನೋಡಿ ಅವರಮ್ಮಗೆ ಸ್ವಲ್ಪ ಗಾಬರಿ ಕೂಡ ಆಗುತ್ತೆ. ಹಾಗೆ ಜ್ಯೂಸ್ ಮಾಡ್ಕೊಂಡು ಇಬ್ಬರು ಬರ್ತಾರೆ. ಬಂದಾಗ ತುಳಸಿ ಹಾಕೋ ತುಂಬ ರುಚಿ ಬರುತ್ತೆ ಅಂತ ಹೇಳ್ತಾರೆ. ಆಗ ಹೇಳ್ತಾ ಇರಬೇಕಾದ್ರೆ ಇದನ್ನೆಲ್ಲ ನೀನು ಕಲ್ತ್ಕೋ ಅಂತ ಹೇಳಿದ್ರೆ ಅದಕ್ಕೆ ನೀನು ಇದೆಯಲ್ಲ ಅಂದಾಗ ಅವರಮ್ಮ ಸ್ವಲ್ಪ ಇನ್ನೂ ಶಾಕ್ ಆಗ್ತಾರೆ. ಹಾಗೇನೆ ಮಾತಾಡ್ತಾ ಇರಬೇಕಾದ್ರೆ ಅವ್ರ ಅತ್ತೆಗೆ ಜ್ಯೂಸ್ ಕೊಟ್ಟು, ಅಮ್ಮ ಇದು ನೀವು ಕುಡೀರಿ, ಬೆಳಗ್ಗೆಯಿಂದ ಸಾಕು ಸಾಕಾಗಿದ್ದೀರಾ ನೀವು ಅಂತ ಹೇಳಿ ಅತ್ತೆಗೆ ಜ್ಯೂಸ್ ಕೊಟ್ಬಿಟ್ಟು ಸರಿ ನಾನು ಒಳಗಡೆ ಹೋಗ್ತೀನಿ ಅಂತ ಹೋಗ್ತಾನೆ. ಹಾಗೆ ಕನಕನ ಕರೆದು, ನಾನು ನಿನ್ಗೆ ಹೇಳಲಿಲ್ವಾ ಸಲಿಗೆಯಿಂದ ಇರಬೇಡ ಅಂತ, ನೀನೇನಾದರೂ ಅವರಮ್ಮ ಇಲ್ಲೇ ಓಡಾಡ್ತಾ ಇದ್ದಾರೆ, ನೀನೇನಾದರೂ ಸಲಿಗೆ ಇರೋಯಿಂದ ಇರೋದು ನೋಡಿದ್ರೆ ನಾನು ಮೀನಾಗೆ ಬೈತಾರೆ ಇದು ಮಾಡ್ತಾರೆ ಅಂತ ಹೇಳ್ತಾರೆ. ಹಾಗೇನಿಲ್ಲ ಅಮ್ಮ, ನಾವು ನಾವು ಯಾವಾಗ ನಾವು ಕ್ಲೋಸ್ ಫ್ರೆಂಡ್ಸ್ ಆಗಿದ್ದೀವಿ ಅಂತ ಹೇಳ್ತಾರೆ. ಆದರೂ ನಾನು ನಿನ್ನ ಇದ್ರಲ್ಲಿ ನೀನು ಇರು ಅಂತ ಹೇಳ್ತಾರೆ. ಅಮ್ಮ ನಾನು ಹೂ ಕಟ್ಟಿ ನಾನು ರವಿ ಇಬ್ಬರು ತೊಗೊಂಬರ್ತೀವಿ, ನೀನು ಒಳಗಡೆ ಹೋಗು ಅಂದರೆ ಏನು ಬೇಕಾಗಿಲ್ಲ, ನಾನು ನೀನು ತೊಗೊಂಡು ಹೋಗೋಣ ಅಂತ ಹೇಳ್ತಾರೆ. ಹಾಗಲ್ಲ ಅಮ್ಮ, ಬೀಗರು ನೀನು, ನೀನು ಇಲ್ಲೇ ನೀನು ಹೂವು ತೊಗೊಂಡೋದ್ರೆ ಚೆನ್ನಾಗಿರೋದಿಲ್ಲ, ನೀನು ಹೋಗು ಅಂತ ಹೇಳಿ ಕಳಿಸ್ತಾರೆ. ಹಾಗೆ ಹೋಗ್ತಾ ಇರಬೇಕಾದ್ರೆ ಲಕ್ಕಿ ಅಜ್ಜಿ ಸಿಗ್ತಾರೆ. ಲಕ್ಕಿ ಅಜ್ಜಿನ ಮಾತಾಡಿಸ್ಕೊಂಡು ಮೀನಾ ಎಲ್ಲಿ ಅಂದರೆ ಮೀನಾದು ದೇವಸ್ಥಾನ ಫುಲ್ಲು ಓಡಾಡ್ತಾ ಇದ್ದಾಳೆ. ಅವಳಿಗೆ ಈ ದೇವಸ್ಥಾನ ಚೆನ್ನಾಗಿ ಗೊತ್ತಿದೆ ಅನಿಸುತ್ತೆ, ಅದಕ್ಕೆ ತುಂಬ ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದಾಳೆ ಅಂತ. ಆಗ ಅವ್ರ ಅಮ್ಮ ಹೇಳ್ತಾರೆ, ಹೌದು ಅಮ್ಮ, ಅವಳಿಗೆ ನಮ್ಮ ಮನೆ ಬಿಟ್ಟರೆ ಇದು ಒಂದು ಮನೆ ಥರನೇ ಅಂತ ಹೇಳ್ತಾ ಇರ್ತಾರೆ. ಆದರೆ ಸೂರ್ಯ ಬಂದು ಆದರೆ ಸೂರ್ಯನ ಕಾರಲ್ಲೇ ದಿನೇಶ್ ಮದುವೆ ನಿಲ್ಲಿಸೋದಕ್ಕೆ ಅಂತ ಬರ್ತಾ ಇರ್ತಾನೆ. ಅದರ ಭಯ ಭಯದಲ್ಲೇನೆ ರೋಹಿಣಿ ಕೂಡ ಇರ್ತಾಳೆ. ಶಾಂತಿ ಬಂದು ಮೀನಂಗೆ ತುಂಬ ಅವಮಾನ ಮಾಡಿದ್ರಿಂದ ಸೂರ್ಯ ಬಂದು ಮದುವೆ ಕೂಡ ನಿಲ್ಲಿಸೋದಕ್ಕೆ ರೆಡಿ ಆಗ್ತಾನೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಮತ್ತೊಂದು ವೀಡಿಯೋ ನಾನು ನಿಮಗೆ.